ನಮ್ಮ ಎರಡನೇ ಸುಳಿವಿನ ಕಡೆಗೆ ಹೋಗೋಣ, ಒಂದು ಕಾಲದ ಸ್ತಂಭ. ಇದಕ್ಕಾಗಿ ನಾವು ಮಹಾರಾಷ್ಟ್ರದ ಹರಿಶ್ಚಂದ್ರಗಡಕ್ಕೆ ಹೋಗಬೇಕು. ಅಲ್ಲೇ ಇದೆ ಕೇದಾರೇಶ್ವರ ಗುಹಾ ದೇವಾಲಯ. ಇಲ್ಲಿ ಯುಗಗಳೇ ಸ್ತಂಭಗಳ ರೂಪದಲ್ಲಿ ನಿಂತಿದೆ.
ಈ ಗುಹೆಯನ್ನು ತಲುಪುವುದು ಅಷ್ಟು ಸುಲಭವಲ್ಲ ಕೇಳಿ. ಅಪಾಯಕಾರಿ ಬೆಟ್ಟ ಹತ್ತಿ ಐಸ್ ಥರ ಇರೋ ತಣ್ಣೀರಲ್ಲಿ ನಡ್ಕೊಂಡು ಹೋಗಬೇಕು. ಅಲ್ಲಿಗೆ ಹೋದ್ರೆ ನೀರಿನಿಂದ ಸುತ್ತುವರೆದ ಗುಹೆ ಮಧ್ಯದಲ್ಲಿ ಒಂದು 5 ಅಡಿ ಎತ್ತರದ ಸ್ವಯಂಭೂ ಶಿವಲಿಂಗ ಇದೆ. ಹೌದು, ಈ ಗುಹೆಯನ್ನು ಶುರುವಿನಲ್ಲಿ 4 ದೊಡ್ಡ ಸ್ತಂಭಗಳು ಸಪೋರ್ಟ್ ಮಾಡ್ತಿದ್ವು. ಈ 4 ಸ್ತಂಭಗಳು 4 ಯುಗಗಳ ಸಂಕೇತ. ಹೇಗೆ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮುಗೀತೋ ಹಾಗೆ ಒಂದೊಂದೇ ಸ್ತಂಭ ತಂತಾನೆ ಬಿದ್ದೋಗಿವೆ.
ಈಗ ಈ ದೃಶ್ಯ ನೋಡಿ, ನಿಜಕ್ಕೂ ಶಾಕ್ ಆಗುತ್ತೆ. ಆ ಗುಹೆಯಲ್ಲಿ ಉಳಿದಿರೋದೇ ಒಂದೇ ಒಂದು ಸ್ತಂಭ. ಅದು ಬೇರೆ ಯಾವುದೂ ಅಲ್ಲ, ನಾವೀಗಿರೋ ಈ ಕಲಿಯುಗದ ಸಂಕೇತ. ಆ ಇಡೀ ಗುಹೆಯ ಭಾರ, ಈ ಇಡೀ ಯುಗದ ಭಾರ ಈಗ ಆ ಒಂದೇ ಸ್ತಂಭದ ಮೇಲಿದೆ.
ಅಲ್ಲಿನ ಜನ ಏನ್ ಹೇಳ್ತಾರೆ ಅಂದ್ರೆ, ಯಾವಾಗ ಈ ಕೊನೆಯ ಸ್ತಂಭ ಬಿದ್ದೋಗುತ್ತೋ ಅದೇ ಕಲಿಯುಗದ ಕೊನೆಯ ದಿನ. ಅದೇ ದಿನ ಮಹಾಪ್ರಳಯ ಶುರು. ನಮ್ಮ ಮೂರನೇ ಮತ್ತು ಫೈನಲ್ ಕ್ಲೂ ಮಧ್ಯಪ್ರದೇಶದ ಖಜುರಾಹೋದಲ್ಲಿ ಸಿಗುತ್ತೆ. ಆ ಊರಲ್ಲಿ 85 ದೇವಸ್ಥಾನಗಳಿದ್ವು ಅಂತ ಹೇಳ್ತಾರೆ. ಅದೇ ಈಗ ಉಳಿದಿರೋದು 25 ಅಷ್ಟೇ. ಅದರಲ್ಲಿ ಒಂದು ಮಾತಂಗೇಶ್ವರ ದೇವಾಲಯ. ಇಲ್ಲಿ ಒಂದು ಪವಿತ್ರ ವಸ್ತುವಿದೆ, ಅದು ಪ್ರತಿ ವರ್ಷ ಬೆಳೀತಾನೇ ಇದೆ.
ಹೌದು, ಈ ದೇವಸ್ಥಾನದಲ್ಲಿರೋ ಶಿವಲಿಂಗ ಪ್ರತಿ ವರ್ಷವೂ ಬೆಳೆಯುತ್ತಲೇ ಇದೆ. ಅದರ ಹಿಂದೆ ಒಂದು ಕಥೆ ಇದೆ. ಶಿವನೇ ಸ್ವತಃ ಪಾಂಡವರ ಹಿರಿಯ ಅಣ್ಣ ಯುಧಿಷ್ಠಿರನಿಗೆ ಒಂದು ಮಾಂತ್ರಿಕ ಮರಕತಮಣಿಯನ್ನು ಕೊಟ್ಟಿದ್ದನಂತೆ. ಯುಧಿಷ್ಠಿರನು ಅದನ್ನು ಮಾತಂಗ ಋಷಿಗೆ ಕೊಟ್ಟಾಗ ಆ ರತ್ನದಿಂದ ಈ ಶಿವಲಿಂಗ ತಂತಾನೇ ಸೃಷ್ಟಿಯಾಯಿತು. ಅದಕ್ಕೆ ಈ ದೇವಸ್ಥಾನಕ್ಕೆ ಮಾತಂಗೇಶ್ವರ ಅಂತ ಹೆಸರು.
ಅಲ್ಲಿನ ಪೂಜಾರಿಗಳು ಹೇಳೋದನ್ನ ಕೇಳಿದ್ರೆ ಇನ್ನೂ ಆಶ್ಚರ್ಯ ಆಗುತ್ತೆ. ಸುಮಾರು 9 ಅಡಿ ಎತ್ತರ ಇರೋ ಈ ಶಿವಲಿಂಗ ಇದೆಯಲ್ಲ, ಇದು ಖಾಲಿ ಮೇಲಕ್ಕೆ ಬೆಳ್ತಿಲ್ಲ. ಅದರ ಮೇಲ್ಭಾಗ ಸ್ವರ್ಗದ ಕಡೆಗೆ ಹೋಗ್ತಾ ಇದ್ರೆ ಕೆಳಭಾಗ ಪಾತಾಳ ಲೋಕ ಅಂದ್ರೆ ನರಕದ ಕಡೆಗೆ ಹೋಗ್ತಾ ಇದೆ. ಒಂದು ರೀತಿ ಯೋಚನೆ ಮಾಡಿದ್ರೆ ಇದೊಂದು ಕಲ್ಲಲ್ಲ, ಇದು ಈ ಜಗತ್ತು ತನ್ನ ಅಂತಿಮ ತೀರ್ಪಿನ ಕಡೆಗೆ ಸಾಗುತ್ತಿರುವುದನ್ನು ಅಳತೆ ಮಾಡುವ ಒಂದು ಮಾಪಕದ ಹಾಗೆ.
ಸರಿ, ಈಗ ಈ ಮೂರು ಸುಳಿವುಗಳನ್ನ ಒಟ್ಟಿಗೆ ಸೇರಿಸೋಣ. ಒಂದು ಕಡೆ ವಾಸಿಯಾಗುತ್ತಿರುವ ಗಾಯ, ಇನ್ನೊಂದು ಕಡೆ ಬೀಳೋಕೆ ಸಿದ್ಧವಾಗಿರೋ ಸ್ತಂಭ, ಮತ್ತೊಂದು ಕಡೆ ಬೆಳೆದಿರುತ್ತಿರುವ ಕಲ್ಲು. ಈ ಮೂರು ಒಂದೇ ದಿಕ್ಕಿನಲ್ಲಿ ಬೆರಳು ತೋರಿಸ್ತಿವೆ, ವಿನಾಶ ಮತ್ತು ಮರುಸೃಷ್ಟಿಯ ಮಹಾಚಕ್ರ.
ಸೊ ಫೈನಲ್ ಆಗಿ ನಮಗೆ ಏನೆಲ್ಲ ಸಿಕ್ತು? ಜೈಪುರದಲ್ಲಿ ಒಂದು ಗಾಯ ಕಲ್ಕಿಯ ಆಗಮನಕ್ಕೆ ಕೌಂಟ್ ಡೌನ್ ಮಾಡ್ತಾ ಇದೆ. ಕೇದಾರೇಶ್ವರದಲ್ಲಿ ಒಂದು ಸ್ತಂಭ ನಮ್ಮ ಇಡೀ ಯುಗದ ಭಾರವನ್ನೇ ಹೊತ್ತು ನಿಂತಿದೆ. ಮತ್ತು ಖಜುರಾಹೋದಲ್ಲಿ ಒಂದು ಶಿವಲಿಂಗ ಸ್ವರ್ಗ ನರಕ ಎರಡನ್ನೂ ಅಳೆಯುತ್ತಾ ನಮ್ಮನ್ನು ಬ್ರಹ್ಮಾಂಡದ ಅಂತಿಮ ತೀರ್ಪಿನ ಕಡೆಗೆ ಕರೆದೊಯ್ಯುತ್ತಿದೆ. ಇದೆಲ್ಲವನ್ನೂ ಕೇಳಿದ್ರೆ ಭಯ ಆಡುತ್ತೆ ಅಲ್ವಾ? ಆದರೆ ಹಿಂದೂ ತತ್ವಶಾಸ್ತ್ರದ ಪ್ರಕಾರ ವಿನಾಶ ಅನ್ನೋದು ಎಂದಿಗೂ ಕೊನೆಯಲ್ಲ. ಅದು ಕೇವಲ ಒಂದು ಬದಲಾವಣೆ, ಒಂದು ರೀತಿ ಕ್ಲೆನ್ಸಿಂಗ್ ಪ್ರಾಸೆಸ್, ಹೊಸ ಸೃಷ್ಟಿಗೆ, ಹೊಸ ಸತ್ಯಯುಗಕ್ಕೆ ದಾರಿ ಮಾಡಿಕೊಡಲು. ಹಾಗಿದ್ರೆ ನಿಮ್ಗೇನನ್ಸುತ್ತೆ? ಈ ವಾಸಿಯಾಗ್ತಿರುವ ಗಾಯ, ಬೀಳೋಕೆ ಕಾಯ್ತಿರುವ ಸ್ತಂಭ ಮತ್ತು ಬೆಳೆತಿರುವ ಕಲ್ಲು, ಇವೆಲ್ಲ ನಾವು ಕೇಳೋ ಸಾಮಾನ್ಯ ಕಥೆಗಳ ಅಥವಾ ನಮ್ಮ ಮುಂದಿನ ಕಾಲದ ಬಗ್ಗೆ ನಮಗೆ ಎಚ್ಚರಿಕೆ ಕೊಡ್ತಿರುವ ಜೀವಂತ ಶಕುನಗಳ? ಈ ಪ್ರಶ್ನೆಗೆ ಉತ್ತರ ಕಾಲವೇ ಕೊಡಬೇಕು.